ಸರ್ವರಿಗೂ ನಮಸ್ಕಾರ. ನಾನು ಸುಬ್ರಹ್ಮಣ್ಯ ಟಿ ಆರ್. ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ ಹತ್ತನೇ ತರಗತಿಯ ವಿದ್ಯಾರ್ಥಿಗಳೇ, ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗೆ ಕೆಲವೇ ದಿನಗಳು ಉಳಿದಿದ್ದಾವೆ. ಅದರಲ್ಲಿ ಪ್ರಥಮ ದಿನವೇ ನೀವು ಪ್ರಥಮ ಭಾಷಾ ಕನ್ನಡ ಪರೀಕ್ಷೆಯನ್ನು ಬರೀತಾ ಇದ್ದೀರಾ. ಈ ಹಿನ್ನೆಲೆಯಲ್ಲಿ ಉಳಿದಿರುವ ಕೆಲವು ಸಮಯವನ್ನು ನಾವು ಅತ್ಯಂತ ಸಮರ್ಪಕ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡರೆ ಅತ್ಯಂತ ಹೆಚ್ಚಿನ ಅಂಕವನ್ನು, ನೂರಕ್ಕೆ ನೂರು ಅಂಕಗಳನ್ನು ಸಹ ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಅಭ್ಯಾಸಕ್ಕೆ ಅನುಕೂಲವಾಗುವಂಥ ಹಿನ್ನೆಲೆಯಲ್ಲಿ ಮುಂದಿನ ಕೆಲವು ವಿಡಿಯೋಗಳಲ್ಲಿ ನಾನು ನಿಮಗೆ ಈ ಹಿಂದಿನ ವಾರ್ಷಿಕ ಪರೀಕ್ಷೆಗಳಲ್ಲಿ ಕೇಳಲಾದ ವ್ಯಾಕರಣ ವಿಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಬನ್ನಿ ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ಸಮಾಸಗಳು ಇದಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೇಳಲಾದ ಪ್ರಮುಖ ಪ್ರಶ್ನೆಗಳ ಬಗ್ಗೆ ವಿವರವಾಗಿ ನಾವು ನೋಡ್ಕೊಂಡು ಬರೋಣ. ಶ್ರೀಯುತ ಪ್ರವೀಣ್ ಬಿ ಎಸ್, ಕನ್ನಡ ಭಾಷಾ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಹನುಮಂತಪುರ, ತುಮಕೂರು ಜಿಲ್ಲೆ. ಇವರು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ, ಮಾರ್ಚ್ನಲ್ಲಿ ನಡೆಯುವ ಪಬ್ಲಿಕ್ ಪರೀಕ್ಷೆ, ಹಾಗೆ ಜೂನ್ ಅಥವಾ ಜುಲೈನಲ್ಲಿ ನಡೆಯುವಂತಹ ಪೂರಕ ಪರೀಕ್ಷೆಯ ಎಲ್ಲ ವ್ಯಾಕರಣ ಸಂಬಂಧಿತ ಪ್ರಶ್ನೆಗಳನ್ನು ಒಂದೆಡೆ ಸಂಗ್ರಹಿಸಿಕೊಟ್ಟಿದ್ದಾರೆ. ಅವರಿಗೆ ವಿದ್ಯಾರ್ಥಿಗಳೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಇಂದಿನ ಈ ವಿಡಿಯೋದಲ್ಲಿ ಸಮಾಸಗಳ ಬಗ್ಗೆ ನೋಡಿ ಗಮನಿಸಿ. ಕಣ್ದೆರೆ ಪದವು ಈ ಸಮಾಸದ್ದಾಗಿದೆ. ಸಮಾಸ ಕೊಟ್ಟಾಗ ಮೊದಲು ನಾವು ಅದನ್ನು ವಿಗ್ರಹ ವಾಕ್ಯ ಮಾಡಬೇಕು. ಕಣ್ಣನ್ನು ಪ್ಲಸ್ ತೆರೆ ಕಣ್ದೆರೆ, ತೆರೆ ಅನ್ನುವಂಥದ್ದಿದೆ, ಕ್ರಿಯೆಯನ್ನು ಸೂಚಿಸ್ತಾ ಇದೆ. ಹಾಗಾಗಿ ಕ್ರಿಯಾ, ಅಂಶಿ, ಗಮಕ, ದ್ವಂದ್ವ. ಸರಿಯಾದ ಉತ್ತರ ಹೌದು, ಎ ಕ್ರಿಯಾ ಸಮಾಸ. ಹಾಗೇನೆ ಮುಂದೆ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಇದು. ಆಯ್ಕೆಗಳನ್ನು ಗಮನಿಸಿ. ಎ ನೈದ ವಸ್ತ್ರ, ಬಿ ಮಹೀಪತಿ, ಸಿ ಕಣ್ದೆರೆ, ಡಿ ಹೆತ್ತೊರೆ. ಸರಿಯಾದ ಉತ್ತರ ಎಲ್ಲದನ್ನೂ ಸಹ ಆಯ್ಕೆಗಳನ್ನು ನೋಡ್ತಾ ಹೋದರೆ ನೈದುದು ಕೂಡಿಸು ವಸ್ತ್ರ ನೈದ ವಸ್ತ್ರ, ಇದು ಗಮಕ ಸಮಾಸ. ಮಹಿಯ ಪ್ಲಸ್ ಪತಿ ಮಹಿಪತಿ ತತ್ಪುರುಷ, ಅಥವಾ ಮಹಿಗೆ ಪತಿ ಯಾರೋ ಆತ ಮಹಿಪತಿ ಅಂತಾದರೆ ಬಹುವ್ರೀಹಿ ಸಮಾಸವೂ ಆಗಬಹುದು. ಕಣ್ಣನ್ನು ತೆರೆ ಕಣ್ದೆರೆ ಕ್ರಿಯಾ ಸಮಾಸ. ಹಾಗೆಯೇ ಹಿರಿದಾದ ತೊರೆ ಹೆದ್ದೊರೆ. ಕರ್ಮಧಾರೆಯ ಸಮಾಸವನ್ನು ಗುರುತಿಸುವಾಗ ನಾವು ಎಂತಹ ಅನ್ನುವ ಪ್ರಶ್ನೆಯನ್ನು ಹಾಕಿಕೊಂಡ್ರೆ ಎಂತಹ ತೊರೆ ಹಿರಿದಾದ ತೊರೆ, ಹಾಗಾಗಿ ಅದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಆಗುತ್ತೆ. ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಇದು. ಆಯ್ಕೆಗಳನ್ನು ನೋಡಿ. ಬೆಟ್ಟದಾವರೆ, ಕಂಗೆಡು, ಕಡೆಗಣ್ಣು, ಆಕಲ್ಲು. ಸರಿಯಾದ ಉತ್ತರ ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ಎರಡೂ ನಾಮಪದಗಳಿವೆ, ಹಾಗಾಗಿ ಅದು ತತ್ಪುರುಷ ಸಮಾಸ. ಕಣ್ಣಿನಿಂದ ಪ್ಲಸ್ ಕೆಡು, ಕೆಡು ಅನ್ನುವಂತಹ ಕ್ರಿಯೆಯನ್ನು ಸೂಚಿಸ್ತಾ ಇದೆ, ಹಾಗಾಗಿ ಇದು ಕ್ರಿಯಾ ಸಮಾಸ. ಹಾಗಾದರೆ ಕಡೆಗಣ್ಣು, ಕಣ್ಣಿನ ಪ್ಲಸ್ ಕಡೆ ಕಡೆಗಣ್ಣು, ಹೌದು ಅಂಶಿ ಸಮಾಸ. ಆಕಲ್ಲು, ಇದು ಅದು ಕಲ್ಲು ಆ ಕಲ್ಲು ಗಮಕ ಸಮಾಸವಾಗತ್ತೆ. ಮುಂದೆ ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾದ ಪದ ಬೆಟ್ಟದಾವರೆ, ಮುಕ್ಕಣ್ಣು, ಅಂಗೈ, ನೈದ ವಸ್ತ್ರ. ಈಗಾಗಲೇ ಗೊತ್ತಾಗಿರ್ಬೋದು. ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ ಯಾವುದು? ತತ್ಪುರುಷ. ಮೂರು ಕಣ್ಣು ಮುಕ್ಕಣ್ಣು ಯಾವ ಸಮಾಸ? ಮೂರು ಅನ್ನುವಂತಹ ಸಂಖ್ಯಾವಾಚಕ ಇದೆ, ಹಾಗಾಗಿ ಅದು ದ್ವಿಗು ಸಮಾಸ. ಮುಕ್ಕಣ್ಣ ಆದರೆ ಬದಲಾಗತ್ತೆ, ನೆನಪಿರಲಿ. ಮೂರು ಕಣ್ಣು ಹೊಂದಿದವನಾರೋ ಆತ ಮುಕ್ಕಣ್ಣ ಅಂತಾದರೆ ಅದು ಬಹುರ್ವೀಹಿ ಸಮಾಸವಾಗುತ್ತೆ. ಕೈಯ ಅಡಿ ಅಂಗೈ, ಅಂಶ ಅಂಶಿ ಭಾವವನ್ನು ಗುರುತಿಸ್ತಿದ್ದೀರಿ, ಹಾಗಾಗಿ ಅಂಶ ಅಂಶಿ ಸಮಾಸವಾಗುತ್ತೆ. ನೇಯ್ದುದು ವಸ್ತ್ರ, ನೇಯ್ದ ವಸ್ತ್ರ ಗಮಕ ಸಮಾಸವಾಗತ್ತೆ. ಮುಂದೆ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಗಾಂಡೀವಿ, ಸಾಕ್ಷಿ ಮಾಡಿ, ಧನಹರಣ, ಪೆರ್ಮರ. ನೋಡಿ, ಗಾಂಡೀವ ಎಂಬ ಧನಸ್ಸನ್ನು ಹೊಂದಿದವನಾರೋ ಆತ ಗಾಂಡೀವಿ, ಯಾವ ಸಮಾಸ? ಬಹುರ್ವೀಹಿ. ಸಾಕ್ಷಿಯನ್ನು ಪ್ಲಸ್ ಮಾಡಿ, ಮಾಡಿ ಅನ್ನುವಂತಹ ಕ್ರಿಯೆಯನ್ನು ಸೂಚಿಸುವ ಪದ ಇದೆ, ಹಾಗಾಗಿ ಕ್ರಿಯಾ ಸಮಾಸ. ಧನದ ಪ್ಲಸ್ ಹರಣ, ಧನ ಹರಣ ಎರಡೂ ನಾಮಪದಗಳಿವೆ, ಹಾಗಾಗಿ ತತ್ಪುರುಷ ಸಮಾಸ. ಪಿರಿದಾದ ಪ್ಲಸ್ ಮರ ಪೆರ್ಮರ, ಸರಿಯಾದ ಉತ್ತರ ಪೆರ್ಮರ. ಇದು ಕರ್ಮಧಾರೆಯ ಸಮಾಸವಾಗುತ್ತೆ. ಹಾಗೆಯೇ ಗಮಕ ಸಮಾಸಕ್ಕೆ ಉದಾಹರಣೆ ಇದು. ನಡುರಾತ್ರಿ, ಹನುಮ ಭೀಮರು, ನೇಯ್ದ ವಸ್ತ್ರ, ಮೋಸ ಮಾಡು. ರಾತ್ರಿಯ ಪ್ಲಸ್ ನಡುವೆ ನಡುರಾತ್ರಿ ಅಂಶಿ ಸಮಾಸ. ಹನುಮ ಪ್ಲಸ್ ಭೀಮ ಪ್ಲಸ್ ರಾಮರು, ಹನುಮರು ಭೀಮರು ರಾಮರು ಯಾವುದಕ್ಕಾಗತ್ತೆ? ಎರಡಕ್ಕಿಂತ ಹೆಚ್ಚಿನ ನಾಮಪದಗಳಿವೆ, ಹೌದು, ದ್ವಂದ್ವ ಸಮಾಸ. ನೈದುದು ಪ್ಲಸ್ ವಸ್ತ್ರ, ನೈದ ವಸ್ತ್ರ ಗಮಕ ಸಮಾಸ. ಮೋಸವನ್ನು ಪ್ಲಸ್ ಮಾಡು, ಮೋಸ ಮಾಡು ಕ್ರಿಯಾ ಸಮಾಸ. ನೆನಪಿರಲಿ, ನೈದ ವಸ್ತ್ರ ಅಲ್ಲಿ ಕೃದಂತವಿರುವುದರಿಂದಾಗಿ ಪೂರ್ವಪದದಲ್ಲಿ ಅದು ಗಮಕ ಸಮಾಸವಾಗತ್ತೆ. ಇನ್ನೊಂದು ಸರ್ವನಾಮ ಇರುತ್ತೆ, ಅದು ಮನೆ, ಆ ಮನೆ, ಅವನು ಹುಡುಗ, ಆ ಹುಡುಗ, ಇದು ಬೆಕ್ಕು, ಈ ಬೆಕ್ಕು, ಈ ರೀತಿಯಲ್ಲಿ. ಮುಂದೆ ಮೂಗಾವುದ ಪದ ಈ ಸಮಾಸಕ್ಕೆ ಉದಾಹರಣೆ. ಪದವನ್ನು ಬಿಡಿಸಿದ್ರೆ ಮೂರು ಪ್ಲಸ್ ಗಾವುದ ಮೂಗಾವುದ ಯಾವುದಾಗತ್ತೆ? ಮೂರು ಅನ್ನುವಂಥ ಸಂಖ್ಯಾವಾಚಕ ಇದೆ, ಹಾಗಾಗಿ ಉತ್ತರವನ್ನು ಆಲೋಚಿಸಿ. ಹೌದು, ದ್ವಿಗು ಸಮಾಸ. ಆಯ್ಕೆಗಳಲ್ಲಿ ಇದೆಯಾ ನೋಡಿ. ಕ್ರಿಯಾ ಸಮಾಸ, ಬಹುರ್ವೀಹಿ, ದ್ವಿಗು, ಗಮಕ. ಸರಿಯಾದ ಉತ್ತರ ದ್ವಿಗು ಸಮಾಸ. ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಇದು. ಆಯ್ಕೆಗಳನ್ನು ನೋಡಿ. ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು. ಮೈಯನ್ನು ಪ್ಲಸ್ ಮುಚ್ಚು, ಮೈ ಮುಚ್ಚು. ಮೂರು ಪ್ಲಸ್ ಮೂರು ಕಣ್ಣು ಹೊಂದಿದವನಾರೋ ಆತ ಮುಕ್ಕಣ್ಣ, ಮುಕ್ಕಣ್ಣು ಅಲ್ಲ ಮುಕ್ಕಣ್ಣ. ಹಾಗಾಗಿ ಗಿರಿವನಗಳು, ಗಿರಿಯು ಪ್ಲಸ್ ವನವು, ಗಿರಿ ಪ್ಲಸ್ ವನಗಳು ಗಿರಿವನಗಳು. ಸರಿಯಾದ ಉತ್ತರ ತಲೆಯಲ್ಲಿ ಪ್ಲಸ್ ನೋವು, ಎರಡೂ ನಾಮಪದಗಳಿವೆ, ಹಾಗಾಗಿ ಅದು ತತ್ಪುರುಷ ಸಮಾಸ. ಮೈಯನ್ನು ಮುಚ್ಚು ಕ್ರಿಯಾ ಸಮಾಸ. ಮೂರು ಕಣ್ಣು ಹೊಂದಿದವನಾರೋ ಆತ ಮುಕ್ಕಣ್ಣ, ಅದು ಬಹುರ್ವಿಹಿ. ಗಿರಿವನಗಳು ಸರಿಯಾದ ಉತ್ತರ ದ್ವಂದ್ವ ಸಮಾಸ ಆಗತ್ತೆ. ಮುಕ್ಕಣ್ಣು ಪದ ಈ ಸಮಾಸಕ್ಕೆ ಉದಾಹರಣೆ ಆಗಿದೆ. ನೆನಪಿರಲಿ, ಮುಕ್ಕಣ್ಣ ಅಲ್ಲ, ಮುಕ್ಕಣ್ಣು, ಮೂರು ಕಣ್ಣು, ಹಾಗಾಗಿ ಅದು ದ್ವಿಗು ಸಮಾಸ. ಮೂರು ಗಾವುದ ಪದ ಈ ಸಮಾಸಕ್ಕೆ ಉದಾಹರಣೆ. ಮೂರು ಪ್ಲಸ್ ಗಾವುದ ಸಂಖ್ಯೆಯನ್ನು ಹೇಳ್ತಾ ಇದೆ. ಯಾವುದು ಸಂಖ್ಯೆಯನ್ನು ಹೇಳುತ್ತೋ ಅವೆಲ್ಲವೂ ಸಹ ದ್ವಿಗು ಸಮಾಸಕ್ಕಾಗತ್ತೆ. ಹಾಗೆಯೇ ಕೈಯನ್ನು ಕೊಳ್ಳುವುದು, ಕೈಗೊಳ್ಳುವುದು, ಕೊಳ್ಳುವುದು ಅನ್ನುವಂಥ ಕ್ರಿಯೆಯನ್ನು ಹೇಳುವ ಪದ ಇದೆ, ಹಾಗಾಗಿ ಅದು ಕ್ರಿಯಾ ಸಮಾಸ ಆಗತ್ತೆ. ಮುಂದೆ ಕಣ್ಣನ್ನು ಪ್ಲಸ್ ತೆರೆ, ಕಣ್ದೆರೆ, ಯಾವ ಸಮಾಸ? ತೆರೆ ಅನ್ನುವಂತಹ ಕ್ರಿಯೆಯನ್ನು ಸೂಚಿಸುವ ಪದ ಇದೆ, ಕ್ರಿಯಾ ಸಮಾಸ. ಕಡೆಗಣ್ಣು, ಕಣ್ಣಿನ ಪ್ಲಸ್ ಕಡೆ, ಕಡೆಗಣ್ಣು. ಅಂಶ ಅಂಶಿ ಭಾವವನ್ನು ಗುರುತಿಸ್ತಿದ್ದೀರಿ. ಕಣ್ಣಿನಲ್ಲಿ ಒಂದು ಭಾಗ ಕಡೆಯಲ್ಲಿ ಅನ್ನೋದು, ಹಾಗಾಗಿ ಅಂಶ ಅಂಶಿ ಭಾವ, ಅಂಶಿ ಸಮಾಸ. ಕೆಳಗಿನ ಪದಗಳಲ್ಲಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಇನಿದಾದ ಮಾವು, ಇಮ್ಮಾವು, ಕಣ್ಣಿನ ಕಡೆ ಕಡೆಗಣ್ಣು, ಕಣ್ಣನ್ನು ತೆರೆ ಕಣ್ದೆರೆ, ತಲೆಯಲ್ಲಿ ನೋವು ತಲೆನೋವು. ಸರಿಯಾದ ಉತ್ತರ ನಿಮಗೆ ತಲೆನೋವು ಅನುಮಾನ ಆಗ್ಬೋದು, ಆದರೆ ತಲೆ ಪ್ಲಸ್ ತಲೆಯಲ್ಲಿ ಪ್ಲಸ್ ನೋವು ತಲೆನೋವು, ಅದು ತತ್ಪುರುಷ ಸಮಾಸ. ಕಣ್ಣನ್ನು ಪ್ಲಸ್ ತೆರೆ ಕಣ್ದೆರೆ, ಇದು ಕ್ರಿಯಾ ಸಮಾಸ. ಕಡೆಗಣ್ಣು ಗೊತ್ತಿದೆ ಈಗಾಗಲೇ, ಅಂಶಿ ಸಮಾಸ. ಇನಿದಾದ ಮಾವು ಇಮ್ಮಾವು, ಇದು ಕರ್ಮಧಾರೆಯ ಸಮಾಸ ಆಗುತ್ತೆ. ತಲೆನೋವು ಪದ ಈ ಸಮಾಸಕ್ಕೆ ಉದಾಹರಣೆ ಆಗಿದೆ. ಈಗಾಗಲೇ ಹೇಳಿದೆ, ತಲೆಯಲ್ಲಿ ಪ್ಲಸ್ ನೋವು ತಲೆನೋವು, ತಲೆಯ ಪ್ಲಸ್ ನೋವು ತಲೆನೋವು, ತತ್ಪುರುಷ ಸಮಾಸ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ಇದು ಹೌದು, ಇದು ಸಹ ಈಗಾಗಲೇ ಹೇಳಿತ್ತು ತತ್ಪುರುಷ ಸಮಾಸ. ಮತ್ತೆ ಪುನಃ ಅದನ್ನೇ ಕೇಳಿದ್ದಾರೆ. ಅಂಶಿ ಸಮಾಸಕ್ಕೆ ಉದಾಹರಣೆ ನೋಡಿ. ಮುಕ್ಕಣ್ಣು, ಕಾಲ್ಬಳೆ, ಕಡೆಗಣ್ಣು, ಕಂಗೆಡು. ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು, ಇದು ದ್ವಿಗು ಸಮಾಸ. ಕಾಲಿನ ಪ್ಲಸ್ ಬಳೆ ಕಾಲ್ಬಳೆ, ಇದು ತತ್ಪುರುಷ ಸಮಾಸ. ಕಣ್ಣಿನ ಪ್ಲಸ್ ಕಡೆ ಕಡೆಗಣ್ಣು, ಯಾವ ಸಮಾಸ? ಹೌದು, ಇದು ಅಂಶಿ ಸಮಾಸ. ಕಣ್ಣಿನಿಂದ ಪ್ಲಸ್ ಕೆಡು ಕಂಗೆಡು, ಇದು ಕ್ರಿಯಾ ಸಮಾಸ. ಹಾಗಾದರೆ ಹಿಂದಲೆ ಪದ ಈ ಸಮಾಸಕ್ಕೆ ಉದಾಹರಣೆ. ತಲೆಯ ಪ್ಲಸ್ ಹಿಂದೆ ಹಿಂದಲೆ, ತಲೆ ಅದರ ಒಂದು ಭಾಗ ಹಿಂದೆ ಅನ್ನೋದು, ಅಂಶ ಅಂಶಿ ಭಾವವನ್ನು ಗುರುತಿಸ್ತೀರಿ. ಹಾಗಾದರೆ ಅಂಶಿ ಸಮಾಸ. ಮುಂದೆ ಗಿರಿವನ ದುರ್ಗಗಳು ಪದದಲ್ಲಿರುವ ಸಮಾಸ. ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗವು, ಗಿರಿವನ ದುರ್ಗಗಳು. ಯಾವುದು? ಎರಡಕ್ಕಿಂತ ಹೆಚ್ಚು ನಾಮಪದ ಇದೆ. ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬಂದರೆ ಅದು ದ್ವಂದ್ವ ಸಮಾಸ. ತಲೆನೋವು ಬಹಳಷ್ಟು ಸಾರಿ ಕೇಳಿದ್ದಾರೆ ನೋಡಿ, ಯಾವುದದು? ತತ್ಪುರುಷ ಸಮಾಸ. ಬೆಟ್ಟದಾವರೆ, ಇದು ಸಹ ಬಹಳಷ್ಟು ಸಾರಿ ಪುನರಾವರ್ತನೆ ಆಗಿದೆ, ತತ್ಪುರುಷ ಸಮಾಸ. ಅಂಗೈ, ಕೈಯ ಅಡಿ ಅಂಗೈ, ಅಂಶಾಂಶಿ ಭಾವ, ತತ್ಪುರುಷ ಸಮಾಸ. ಕಣ್ಣನ್ನು ಪ್ಲಸ್ ತೆರೆ ಕಣ್ಣುದೆರೆ, ತೆರೆ ಅನ್ನುವಂತಹ ಕ್ರಿಯಾಪದ ಇದೆ, ಹಾಗಾಗಿ ಕ್ರಿಯೆಯನ್ನು ಸೂಚಿಸುವ ಪದ ಇದೆ ಅಲ್ವಾ? ಕಣ್ಣನ್ನು ಪ್ಲಸ್ ತೆರೆ, ಕ್ರಿಯಾ ಸಮಾಸವಾಗತ್ತೆ. ಹಾಗೆಯೇ ರಾಜೀವ ಸಖ, ರಾಜೀವನ ಸಖ ಯಾರೋ ಆತ ರಾಜೀವ ಸಖ. ರಾಜೀವ ಅಂದರೆ ಕಮಲ, ಕಮಲದ ಸಖ ಯಾರು? ಸೂರ್ಯ. ರಾಜೀವನ ಸಖ ಯಾರೋ ಆತ ರಾಜೀವ ಸಖ. ಹೀಗೆ ಬಂದಲ್ಲಿ ಅದು ಯಾವುದು? ಬಹುರ್ವೀಹಿ ಸಮಾಸ ಆಗತ್ತೆ. ಸಿ ಬಹುರ್ವೀಹಿ ಸರಿಯಾದ ಉತ್ತರ. ನೈದ ವಸ್ತ್ರ, ನೈದಿದು ಕೂಡಿಸು ವಸ್ತ್ರ, ನೈದ ವಸ್ತ್ರ ಯಾವುದು? ಬಹಳಷ್ಟು ಸಾರಿ ಪುನರಾವರ್ತನೆ ಆಗಿದೆ, ಗಮಕ ಸಮಾಸ. ಇನ್ನು ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸಂಬಂಧಿಸುವ ಪದ ಬರೆಯೋದು. ಹೊಗೆದವರು ಕ್ರಿಯಾ ಸಮಾಸ. ಚಕ್ರಪಾಣಿ, ಪಾಣಿಯಲ್ಲಿ ಚಕ್ರವನ್ನು ಹೊಂದಿದವನಾರೋ ಆತ ಚಕ್ರಪಾಣಿ, ಬಹುರ್ವಿಹಿ. ಇಮ್ಮಾವು ಕರ್ಮಧಾರೆಯ ಹಿಂದಲೆ, ತಲೆಯ ಪ್ಲಸ್ ಹಿಂದೆ ಹಿಂದಲೆ, ಇದು ಹೌದು ಅಂಶಿ ಸಮಾಸ. ಇಮ್ಮಾವು ಕರ್ಮಧಾರೆಯ ಸಪ್ತಸ್ವರಗಳು, ಸಪ್ತಗಳಾದ ಪ್ಲಸ್ ಸ್ವರಗಳು, ಸಂಖ್ಯೆಯನ್ನು ಸೂಚಿಸ್ತಾ ಇದೆ, ಹಾಗಾಗಿ ದ್ವಿಗು ಸಮಾಸ. ಅಂಗೈ ಅಂಶಿ ಸಮಾಸ. ಮೈ ಮುಚ್ಚು, ಮೈಯನ್ನು ಪ್ಲಸ್ ಮುಚ್ಚು, ಮೈ ಮುಚ್ಚು, ಕ್ರಿಯೆಯನ್ನು ಸೂಚಿಸುವ ಪದ ಇದೆ, ಹಾಗಾಗಿ ಕ್ರಿಯಾ ಸಮಾಸ. ಬೆಟ್ಟದಾವರೆ ತತ್ಪುರುಷ ಸಮಾಸ. ಕಣ್ದೆರೆ, ಕಣ್ಣನ್ನು ಪ್ಲಸ್ ತೆರೆ, ಕಣ್ದೆರೆ, ತೆರೆ ಕ್ರಿಯೆಯನ್ನು ಸೂಚಿಸುವ ಪದ ಇದೆ, ಕ್ರಿಯಾ ಸಮಾಸ. ಆಕಲ್ಲು ಗಮಕ ಸಮಾಸ. ಕಣ್ದೆರೆ, ಕಣ್ಣನ್ನು ಪ್ಲಸ್ ತೆರೆ, ಕಣ್ದೆರೆ, ಈಗಾಗಲೇ ಹೇಳಿದ ಹಾಗೆ ಕ್ರಿಯಾ ಸಮಾಸ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ಸಮಾಸಕ್ಕೆ ಸಂಬಂಧಿಸಿದಂತೆ ಕಳೆದ ಪಬ್ಲಿಕ್ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಮುಖ ಪ್ರಶ್ನೆಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ಸಂಧಿಗೆ ಸಂಬಂಧಿಸಿದಂತೆ ಕೇಳಲಾದ ಪ್ರಮುಖ ಪ್ರಶ್ನೆಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಧನ್ಯವಾದಗಳು.